ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷೀಯ ಚುನಾವಣೆ ಏಪ್ರಿಲ್ 13ರಂದು ಭಾನುವಾರ ನಡೆಯಲಿದೆ. ಅಧ್ಯಕ್ಷೀಯ ಸ್ಥಾನದ ಅಭ್ಯರ್ಥಿ ರಘುನಾಥ್ ಎಸ್ ಮತ್ತು kalburgi ಜಿಲ್ಲಾ ಪ್ರತಿನಿಧಿ ಸ್ಥಾನದ ಅಭ್ಯರ್ಥಿ ರಾಜಶ್ರೀ ಯಶ್ ದೇಶ್ಮುಖ್ ಚುನಾವಣೆ ಸ್ಪರ್ಧಿಯಾಗಿದ್ದಾರೆ. ಮತದಾರರನ್ನು ಚುನಾವಣೆಯಲ್ಲಿ ಆಯ್ಕೆ ಮಾಡಿಕೊಡಬೇಕೆಂದು ಮನವಿ ಮಾಡಿಕೊಂಡರು.
ಶಾಲಿ ದೇಶ್ಮುಖ್, ಸಂಗಮೇಶ್ವರ ಮಹಿಳಾ ಮಂಡಳದ ಅಧ್ಯಕ್ಷ. ನಾವೊಬ್ಬ ಅಧ್ಯಕ್ಷ ಆಗಿ, ಹೆಣ್ಮಗಳಾಗಿ, ಒಂದು ಹೆಣ್ಮಗಳು ಫಸ್ಟ್ ಟೈಮ್ ಈಕಿ ನಿಂತಾಳಲ್ಲ, ಆಕಿಗೆ ಮೊದಲು ದೊಡ್ಡ ಅಭಿನಂದನೆಗಳು ಸಲ್ಲಿಸ್ತೇನೆ. ಮತ್ತು ಆಕಿ ಈಗ ನಮ್ಮ ಸಮಾಜ ಸಲುವಾಗಿ ಬಹಳಷ್ಟು ಹೋರಾಡ್ಯಾಳ, ಬಹಳಷ್ಟು ಹೋರಾಡಿ ಕೆಲಸ ಮಾಡ್ಯಾಳ. ಅದಕ್ಕೆ ನಂದೊಂದು ಅದಷ್ಟೇ ನನ್ನ ಅಭಿಪ್ರಾಯ ಅಂತಂದ್ರೆ, ಎಲ್ಲರೂ ಒಟ್ಟು ಕೂಡಿಸಿ ಆಕಿನ ಆರಿಸಿ ತರಬೇಕು ಅಂತ ಅನ್ನೋದೊಂದೇ ನಮ್ಮ ಉದ್ದೇಶ.
ನನ್ನ ಹೆಸರು ಲೀಲಾವತಿ ಕುಲಕರ್ಣಿ ಅಂತ ಹೇಳಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿ ಎಸ್ ರಘುನಾಥ್ ಅವರು ಸ್ಪರ್ಧಿಸ್ತಾ ಇದ್ದಾರೆ ಮತ್ತು ನಮ್ಮ ಗುಲ್ಬರ್ಗಾ ಜಿಲ್ಲೆಯ ಪ್ರತಿನಿಧಿ ಅಭ್ಯರ್ಥಿ ಸ್ಥಾನಕ್ಕೆ ಸ್ಪರ್ಧಿಸ್ತಾ ಇದ್ದಾರೆ ಶ್ರೀಮತಿ ರಾಜೇಶ್ವರಿ ದೇಶ್ಮುಖ್ ಅಂತ ಹೇಳಿ. ರಾಜೇಶ್ವರಿ ದೇಶ್ಮುಖ್ ಅವರು ಈ ಭಾಗದ ಮಹಿಳಾ ಪ್ರತಿನಿಧಿ ಅಂದರೆ ಅವರಿಗೆ ಏನೆಲ್ಲ ಅರ್ಹತೆಗಳಿವೆ, ಅನೇಕ ತರನಾದಂತಹ ಸಮಾಜಮುಖಿ ಕಾರ್ಯ ಚಟುವಟಿಕೆಗಳಲ್ಲಿ ಬಹಳ ಮುತುವರ್ಜಿ ವಹಿಸಿ ಅನೇಕ ನೊಂದವರಿಗೆ ನೆರಳಾಗಿದ್ದಾರೆ. ಅನೇಕ ತರನಾದಂತಹ ಹೋರಾಟಗಳಲ್ಲಿ ಭಾಗವಹಿಸಿ ಜಯಶೀಲರಾಗಿದ್ದಾರೆ. ಇಂಥ ಕಾರ್ಯತತ್ಪರರಾಗಿರ್ತಕ್ಕಂಥ ಅರ್ಹ ಅಭ್ಯರ್ಥಿಗಳಿಗೆ ನಮ್ಮ ಎಲ್ಲರ ವಿಪ್ರ ಬಾಂಧವರು ಅವರನ್ನ.
ನಮಸ್ಕಾರ, ನಾನು ರಾಜಶ್ರೀ ದೇಶ್ಮುಖ್, ಗಾಯತ್ರಿ ಬ್ರಾಹ್ಮಣ ಮಹಿಳಾ ಟ್ರಸ್ಟ್ನ ಅಧ್ಯಕ್ಷೆ. ಇವತ್ತು ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಒಂದು ಎಲೆಕ್ಷನ್ ಇದೆ. ಇದು ಎಲೆಕ್ಷನ್ ಅಂತಂದ್ರೆ ಎಲ್ಲ ವಿಪ್ರ ಬಾಂಧವರು ನಾವು ಇದಕ್ಕೆ ವೋಟಿಂಗ್ ಮಾಡ್ಬೋದು ಅನ್ನೋದು ಯಾವುದೂ ಇಲ್ಲ.
ಸ್ವಲ್ಪ ಮುಂದಕ್ಕೆ ಹೋಗ್ಲಿ ಕೊಡ್ರಿ.
ಇಲ್ಲಿ ಏನಿರೋದು ಅಂತಂದ್ರ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಕ್ಕೆ ಯಾರು ಮೆಂಬರ್ ಇದ್ದಾರಲ್ಲ ಅವರಷ್ಟೇ ವೋಟಿಂಗ್ ಪವರ್ ಇರೋದಿಲ್ಲ. ಅದಕ್ಕಾಗಿ ಇದೊಂದು ಸಮಾಜಕ್ಕೆ ನಾವ್ ಎಷ್ಟೇ ಜನ ಸಮಾಜದವ್ರು ಇದ್ರು ನಾವು ಬರೀ ಅವ್ರಿಗಷ್ಟೇ ಅರ್ಹತೆ ಇರೋದಕ್ಕ ಇದನ್ನ ಒಂದು ಬಹಳ ಬೇಜಾರಾಗ್ತದೆ ಒಂದು. ಆಮೇಲೆ ಇಲ್ಲಿ ಇರೋದಂತಂದು ಎಷ್ಟು ವಿಪ್ರರಿದ್ದೀವಿ ಅವ್ರಷ್ಟು ಜನರ ಮುಂದೆ ಮೆಂಬರ್ ಆಗ್ಬೇಕು. ಇದಕ್ಕ ಮೆಂಬರ್ ಆಗ್ಬಿಟ್ಟು ನಮ್ಮ ಸಮಾಜ ಅನ್ನೋದನ್ನ ತೋರ್ಸ್ಕೊಡ್ಬೇಕು ಅಂತ. ಎಲ್ಲರೂ ಇದ್ರು ಸಮಾಜಕ್ಕಿದ್ರು ಇಲ್ಲ ತರ ಆಗ್ಬಾರ್ದು ಒಂದನೇದು. ಎರಡನೇದಂದ್ರೆ ಇವತ್ತು 13/4/2025ಕ್ಕೆ ಎಲೆಕ್ಷನ್ ಅದ, NV school ಒಳಗೇನು ಎಲೆಕ್ಷನ್ ಅದ, ಅದಕ್ಕೆಲ್ಲ ವಿಪ್ರ ಬಂದವ್ರು ಬರ್ಬೇಕು. ಯಾರ್ಯಾರು ಮೆಂಬರ್ ಇದ್ರಲ್ಲ ಅವರೆಲ್ಲ ಬಂದು ನೀವು ವೋಟಿಂಗ್ ಮಾಡ್ಬೇಕು. ಮ್ಯಾಲ ಅಧ್ಯಕ್ಷ ಸ್ಥಾನಕ್ಕೆ ಎಸ್ ರಘುನಾಥ್ ಅವರು ನಿಂತ್ಕೊಂಡಿದಾರ. ಅವ್ರ ಪೆನಲ್ ಒಳಗ ನಾ kalburgi ಜಿಲ್ಲೆ ನಿಮ್ಗಂತ ಎಲ್ಲ ಚಿರಪ್ರಿಯಳೇ ಇದ್ದೀನಿ ನಾನು. ರಾಜಶ್ರೀ ದೇಶ್ಮುಖ್ ಅಂತಂದು ನಂದು ಅವ್ರದ್ದು ಎರಡು ಸಂಖ್ಯೆಗಳು ಎರಡಿದೆ. ನಮ್ಮಿಬ್ರಿಗೂ ಓಟ್ ಹಾಕ್ಬಿಟ್ಟು ನೀವು ಜಯಶಾಲಿ ಮಾಡ್ಬೇಕು. ಯಾರು ಬಿಸಿಲು ಇದು ಅಂತಂದು ಯಾರು ಮನೆಯೊಳಗೆ ಕೊಡ್ಬೇಡ್ರಿ. ಇರೋ ಹಕ್ಕು ಕಡಿಮೆ ಅದ, ನಾವು ನಮ್ಮ ಹಕ್ಕ ನಾವು ಚಲಾಯಿಸಿ ನಮ್ಗೆ ಎಲ್ಲರಿಗೂ ನಮಗ್ ಮತದಾನ ಮಾಡಿ ನನ್ನನ್ನು ಜಯಶಾಲಿ ಮಾಡ್ಬೇಕು ಅಂತ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಚುನಾವಣೆ ಇದೇ ದಿನಾಂಕ 13/4/25ರಂದು Karnataka ದಾದ್ಯಂತ ಚುನಾವಣೆ ನಡೆಯಿತು. ಗುಲ್ಬರ್ಗದಲ್ಲಿ ಕೂಡ ಒಂದು ಮತದಾನ ಕೇಂದ್ರವಾಗಿದ್ದು ಇಲ್ಲಿ ಮತದಾನಕ್ಕೆ ಅವಕಾಶವಿದೆ. ಈ ಅಖಿಲ ಕರ್ನಾಟಕ ಬ್ರಾಹ್ಮಣ ಮತದಾನಕ್ಕೆ ಎಲ್ಲ ಬ್ರಾಹ್ಮಣ ಜನ ಹಾಕ್ಬೇಕಂತಿಲ್ಲ.
ನೀವು ಮಾಡ್ಬೇಡ್ರಿ, ನಾವು ಮಾಡ್ತೀವಲ್ಲ, ಹಾಕ್ತೀವಿ ನಾವೇ.
ಪ್ರತ್ಯೇಕವಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘ ಸದಸ್ಯತ್ವ ಯಾರು ಹೊಂದಿರ್ತಾರೋ ಅವರೇ ಈ ಚುನಾವಣೆಯಲ್ಲಿ ಮತದಾನ ಮಾಡತಕ್ಕಂಥ ಹಕ್ಕಿದೆ.
ಇಲ್ಲ, ನೀವು ಹಾಕಿದ್ರೆ ಮತ್ತೆ ನಾವು ಹಾಕಿದ್ರೆ ಲಾಭ ಇಲ್ಲ. ಮಾತಾಡ್ಬೇಡ್ರಿ.
ಈ ಬಾರಿ ಚುನಾವಣೆಯ ಪ್ರತಿ ಸ್ಪರ್ಧಿಯಾಗಿ ಭಾನುಪ್ರಕಾಶ್ ಅಂತ ಹೇಳಿ ವೈದಿಕ ವೃತ್ತಿಯವರು, ಒಳ್ಳೆ ಮೇಧಾವಿಗಳು, ವೈದ್ಯಕೀಯ ಜ್ಞಾನದವರು, ಅವರು ಪ್ರತಿಸ್ಪರ್ಧಿಯಾಗಿದ್ದಾರೆ. ನಂತರ ರಘುನಾಥ್ ಎಸ್ ಅಂತ ಹೇಳಿ ಒಬ್ಬರು ಉದ್ಯಮಿಗಳು, ಹಿಂದೆ ಅವರು ಸ್ಪರ್ಧೆ ಮಾಡಿದರು ಹಾರ್ನಹಳ್ಳಿ ಅಶೋಕ್ ಹಾರ್ನಹಳ್ಳಿ ಅವರ ವಿರುದ್ಧವಾಗಿ. ಕೇವಲ ಅಲ್ಪ ಮತದಲ್ಲಿ ಅವರು ಏನಪ್ಪ ಸೋಲು ಅನುಭವಿಸಬೇಕಾಯ್ತು. ಸೋಲು ಅನುಭವಿಸೋದು ಸಮಾಜದ ಕಾರಣ ಅವರೆಲ್ಲ ಸಕ್ರಿಯವಾಗಿ ಸಮಾಜ ಕೆಲಸಗಳಲ್ಲಿ ಭಾಗವಹಿಸಿ ಅವರ ಹೆಸರುವಾಸಿಯಾಗಿದ್ದಾರೆ. ಅವರು ಅನುಕೂಲಸ್ಥರಾಗಿದ್ದು ಬಡಬಗ್ಗರಿಗೆ ಯಾವಾಗಲೂ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಅಂತಹ ಮೇಧಾವಿಗಳು ಈ ಸ್ಪರ್ಧೆಯಲ್ಲಿ ಸ್ಪರ್ಧಿಸುವುದರಿಂದ ನಮಗೆ ಹೆಮ್ಮೆಯ ವಿಷಯ ಸಮಾಜಕ್ಕೆ. ಅವ್ರಿಗೆ ಆರಿಸಿ ತರಿಸ್ಬೇಕಂತ ಎಲ್ಲ ಬ್ರಾಹ್ಮಣ ಸಮುದಾಯದ ಮಹದಾಶೆ ಇದೆ.
एक दिन भी लिंक नहीं है ना बेटा तेरी? न्यूज़ वगैरह न्यूज़ डालता नहीं हुआ।
ಈ ಕಾರಣಕ್ಕಾಗಿ ಗುಲ್ಬರ್ಗದಲ್ಲಿ ಏನು ಏರ್ಪಡಿಸ್ತಕ್ಕಂಥ ಮತದಾನ ಕೇಂದ್ರದಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಮತದಾರರು ತಪ್ಪದೇ ಮತದಾನ ಕೇಂದ್ರಕ್ಕೆ ಬಂದು ಶ್ರೀಮತಿ ಇಲ್ಲಿ ಪ್ರತಿನಿಧಿಯಾಗಿ ಒಬ್ಬ ಮಹಿಳಾ ಪ್ರತಿಸ್ಪರ್ಧಿಯಾಗಿದ್ದಾರೆ ರಾಜೇಶ್ವರಿ ಅಂತ ಹೇಳಿ.
मार्क नहीं डाले। कलर में नहीं तो आवाज आती तेरे को। मीनिंगफुल करो, काम कर रहे थे
ಅವರು ಮಹಿಳಾ ಆಗಿದ್ದರು ಕೂಡ ಈ ಗುಲ್ಬರ್ಗದಲ್ಲಿ ಅನೇಕ ಸಾಮಾಜಿಕ ಕೆಲಸಗಳಲ್ಲಿ ಮಹಿಳಾ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಅಂತ ವ್ಯಕ್ತಿ ಏನಪ್ಪ ಅಂದ್ರೆ ಮಹಿಳಾ ಇದ್ದರಿಂದ ಅವರು ಕೂಡ ನಾವು ಆರಿಸ್ತಕ್ಕಂಥ ಅತ್ಯವಶ್ಯಕವಾಗಿದೆ. ಎಲ್ಲ ಮತದಾರರಲ್ಲಿ ವಿನಯವಾಗಿದೆ, ತಪ್ಪದೇ ಬಂದು ಆವತ್ತಿನ ದಿವಸ ಮತದಾನ ಮಾಡಿ ಉಭಯರಿಗೂ, ರಘುನಾಥ ಅಧ್ಯಕ್ಷರಿಗೂ ಮತ್ತು ಇಲ್ಲಿ ಪ್ರತಿನಿಧಿ ಆಗ್ತಕ್ಕಂಥ ರಾಜೇಶ್ವರಿಗೂ ಕೂಡ ಆರಿಸಿ.
ಪ್ರಹ್ಲಾದ್ ಜೋಶಿ ಅವ್ರು ಅವ್ರು ಹೇಳಿದ್ರು.